ಮತ್ತೊಂದು ವಿಚಾರ ಆಯ್ತು ಕನ್ನಡದ. ಈಗ ಕರ್ನಾಟಕದಲ್ಲಿ ಒಂದು ಆಗ್ರಹ ಇತ್ತು ಮೊದಲಿಂದ, ಇಲ್ಲಿ ದ್ವಿಭಾಷಾ ನೀತಿ ಜಾರಿಗೆ ಬರ್ಬೇಕು ಅಂತ ಹೇಳಿ. ಅದ್ ಬಂದಿರೋದೇನೋ ಸಂತೋಷ. ಆದ್ರೆ ಈಗ ಕನ್ನಡ ಸ್ಲ್ಯಾಶ್ ಮಾತೃಭಾಷೆ ಅಂದ್ರೆ ಬೇರೆ ಯಾರು ಭಾಷಿಕರಿದಾರೋ ಅದನ್ನ ಅವರು ಮೊದಲು ಫಸ್ಟ್ ಲ್ಯಾಂಗ್ವೇಜ್ ಆಗಿ ತಗೋಬಹುದು, ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಇಂಗ್ಲಿಷ್ ಅಂತ ಮಾಡ್ಬಿಟ್ಟಿದ್ದಾರೆ. ಇದರಿಂದ ಕನ್ನಡಿಗರ ಎಲ್ಲರೂ ಅಳಲು ಏನಂತ ಅಂದ್ರೆ ಕನ್ನಡ ಮೊದಲೇ ಇರ್ಬೇಕು, ಸೆಕೆಂಡ್ ಭಾಷೆಯಾಗಿ ಯಾರು ಇಂಗ್ಲಿಷ್ ಆದ್ರೂ ಕಲೀಲಿ, ಬೇರೆ ಭಾಷೆ ಆದ್ರೂ ಕಲೀಲಿ, ಇಂತಹದನ್ನ ಸರ್ಕಾರ ಯೋಚಿಸ್ಬೇಕು ಅಂತ ಹೇಳ್ತಾ ಇದಾರೆ. ಆದ್ರೆ ಕೆಲವರು ಮಾತ್ರ ಕನ್ನಡದ ಜೊತೆಗೆ ಬೇರೆ ಭಾಷೆಯನ್ನು ಕಲೀಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ತಾವು ಇದನ್ನ ಹೇಗ್ ನೋಡ್ತೀರಾ ಮೇಡಮ್?
ಅಲ್ರಿ, ಕನ್ನಡದ ಜೊತೆಗೆ ಬೇರೆ ಕಲಿತೀವಂದ್ರೆ ಇಲ್ಲಿ ಇರೋ ಕನ್ನಡಿಗರೇ ಹಿಡಿ ಎಷ್ಟು ಕನ್ನಡಿಗರು ಆಗಿದ್ದಾರೆ ಈಗ, ಬೇರೆ ಬೇರೆ ಭಾಷೆಯರೇ ಬಹಳ ಆಗಿದ್ದಾರೆ, ಅವರು ಅದನ್ನ ಕಲಿತಾರೆ. ಕನ್ನಡ ಎಲ್ಲೋ ಒಂದ್ ಕಡೆ ಎಲ್ಲೋ ಕ್ಷೀಣವಾಗುತ್ತೆ. ಇಂಗ್ಲಿಷಿಗೆ ಎರಡನೇ ಸ್ಥಾನನಾರು ಇದೆಯಲ್ಲ, ಬಲವಾಗಿ ಅದನ್ನ ಹಿಡಿತಾರೆ. ಆ ಇಂಗ್ಲಿಷಿಗೆ ಮತ್ತೆ ನಾವು ಬೆಲೆ ಕೊಟ್ಟಂಗಾಗತ್ತೆ. ಕನ್ನಡಕ್ಕೆ ಹಂಗಾರೆ ಏನು ಬೇಡವಾ? ಈ ನಾವು 21ನೇ ಶತಮಾನಕ್ಕೆ ಬರ್ತಾ ಇದೀವಿ ಅಂದ್ರೆ ಹಾಗಾದ್ರೆ ಕನ್ನಡ ನಾಶ ಆಗ್ಬಿಡ್ಲಿ, ನಾವೆಲ್ಲ ಇಂಗ್ಲಿಷ್ರೇ ಆಗ್ಬಿಡ್ಬೇಕು ಅನ್ನುವಂತ ಭಾವನೆ ವ್ಯಕ್ತ ಆಗ್ತಾ ಇತ್ತು ಇದರಿಂದ. ನೋಡಿ, ತ್ರಿಭಾಷಾ ಸೂತ್ರ ಇದ್ರು ಒಂದ್ ರೀತಿ ಒಳ್ಳೇದೆ. ಕನ್ನಡ ಫಸ್ಟ್, ಎರಡನೇ ಇಂಗ್ಲಿಷು, ಮೂರನೇದ್ ಬೇಕಾದ್ರೆ ಹಿಂದಿನರ ಕಲೀರಿ ಬೇರೆ ಕಲೀರಿ ಅಂತಾರ ಇದ್ರೆ ಅದರ ಒಂಥರ ಕನ್ನಡಕ್ಕೆ ಆದ್ಯತೆ ಸಿಗತ್ತೆ. ಅದ್ ಬಿಟ್ಟು ಈಗ ಕನ್ನಡಕ್ಕೆ ಮೊದಲ ಆದ್ಯತೆ, ಆಮೇಲೆ ನೀವು ಇಂಗ್ಲಿಷೋ ಹಿಂದಿನೋ ಯಾವ್ದೋ ನಿಮಗೆ ಬೇಕಾದ್ ಕಲೀರಿ ಅನ್ನೋದಾರು ಒಂದು ಅರ್ಥ ಇದೆ ಅದ್ರಲ್ಲಾದ್ರೂ. ಅದ್ ಬಿಟ್ಟು ನೀವು ಕನ್ನಡ ಸಮಸಮವಾಗಿ ಮಾತೃಭಾಷೆ ಅಂತ ನೀವು ಅಂದ್ಬಿಟ್ರೆ ಇದು ವೈವಿಧ್ಯವಾದಂತ ಕರ್ನಾಟಕ. ಇದು ಎಲ್ಲಾ ಭಾಷೆಯ ಜನರು ಇಲ್ಲಿದ್ದಾರೆ. ಅವ್ರವ್ರ ಭಾಷೆ ಅವರಿಗೆ ಅವ್ರು ಕಲಿತಾ ಕೂತ್ರೆ ಯಾರು ಉದ್ಧಾರ ಆಗ್ತಾರೆ ಇಲ್ಲಿ? ಕನ್ನಡ ಉದ್ಧಾರ ಆಗತ್ತಾ? ಯಾರಿಗಾದ್ರೂ
ಭಾಷಾವಾರು ಪ್ರಾಂತ್ಯ ಮಾಡಿದ ಅರ್ಥನೇ ಹೊರಟೋಗುತ್ತಲ್ಲ ಮೇಡಮ್.
ಖಂಡಿತ ಹೋಗುತ್ತೆ. ಭಾಷಾವಾರು ಪ್ರಾಂತ ಯಾಕೆ ಮಾಡ್ಬೇಕು? ಬೇಡ. ಇದ್ ಭಾಷಾವಾರು ಪ್ರಾಂತದ ಅರ್ಥನೇ ಹೋಯ್ತಿದ್ ಇದು ಮಾಡಿದ್ರೆ. ನಿಮ್ಗೆ ಯಾವ ಯಾವ ಭಾಷೆ ಬೇಕೋ ಅದ್ ಕಲ್ತ್ಕೊಳ್ಳಿ, ಬೇಕಾದ್ರೆ ಎರಡನೇದು ಇಂಗ್ಲಿಷ್ ಕಲೀರಿ ಅಂದ್ರೆ ಕನ್ನಡ ಯಾರ್ರೀ ಕಲೀತಾರೆ? ಇದು ಉದ್ಯೋಗಕ್ ಬೇಕು, ಪ್ರತಿಯೊಂದು ಕೂಡ ಎಲ್ಲ ಶಿಕ್ಷಣಕ್ಕೆ ಪ್ರತಿಯೊಂದಕ್ಕೂ ಕೂಡ ಕನ್ನಡ ಬೇಕು. ಅಂದ ಕನ್ನಡಕ್ಕೆ ಮೊದಲ ಆದ್ಯತೆ ಬೇಕು ತಾನೆ. ಕನ್ನಡಿಗರು, ಕನ್ನಡ ನಾಡು ನಮ್ಮ ಭಾಷಾವಾರು ಪ್ರಾಂತ ಆಗಿದ್ದಕ್ಕೆ ಅರ್ಥ ಇವೆಲ್ಲ ಕಂಡು ಬರುತ್ತೆ ನಮ್ಗೆ. ಅಲ್ದ್ರೆ ಜೈ ಭಾರತ ಜನನಿಯ ತನುಭಾತ ಹೇಳೋ ಹಂಗಿಲ್ಲ ನಾವು. ಆ ನಾಡ ಗೀತೆಗೆ ಅರ್ಥ ಇಲ್ದಂಗ ಆಗತ್ತೆ. ನಾವು ನಿಜವಾಗಿ ಕುವೆಂಪು ಅವ್ರನ್ನ ಪ್ರತಿಯೊಬ್ಬರನ್ನು ಕೂಡ ನಾವು ಧಿಕ್ಕರಿಸ್ದಂಗ ಅರ್ಥ ಆಗತ್ತೆ. ಅವ್ರು ಯಾರ್ಯಾರು ಏನ್ ಹೇಳ್ತಾರೋ ಅವ್ರವ್ರ ರೀತಿಲಿ ಅವ್ರು ಹೇಳ್ಬಹುದು. ನನಗನ್ಸತ್ತೆ ಇದು ಬಹಳ ನೋವಿನ ವಿಷಯ. ಇದು ಸರ್ಕಾರ ಗಮನಿಸ್ಬೇಕು. ಮೊದಲ ಆದ್ಯತೆ ಕನ್ನಡ, ಆಮೇಲೆ ಕಲಿತಾರ್ ಬಿಡಿ ಅವರು.
ಈಗ ತಮಿಳ್ನಾಡಲ್ಲಿ ದ್ವಿಭಾಷಾ ನೀತಿ ಇದೆ, ಅಲ್ಲಿ ತಮಿಳು ನೆಕ್ಸ್ಟ್ ಇಂಗ್ಲಿಷ್ ಅಂತ ಹೇಳಿದ್ದಾರೆ, ಬೇರೆ ಭಾಷೆಗೆ ಅವಕಾಶ ಕೊಟ್ಟಿಲ್ಲ ಅವರು. ಇಲ್ಲಿ ನಾವು
ಪ್ರೈವೇಟ್ ಕಲ್ತ್ಕೊಳ್ಳಿ ಅಂತಾರ ಅವ್ರು.
ಯಾಕೆಂದ್ರೆ ಅವ್ರ ಭಾಷೆ ಒಂದು ತಮಿಳ್ ಅಂತ ಇರತ್ತಾ, ಆಮೇಲೆ ಇರತ್ತೆ ಹಿಂದಿ ಅವ್ರಿಷ್ಟ.
ಹ್ಮ್ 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 ಹ್ಮ್
ಈಗ ಹಿಂದಿ ಯಾಕೆ ಬೇಕು ಅಂದ್ರೆ ಹೆಚ್ಚಿನ ರಾಜ್ಯಗಳು ಹಿಂದಿ ಬಳಸೋದ್ರಿಂದ ಒಂದೇ ಎಲ್ರು ಇಂಗ್ಲಿಷ್ ಕಲಿಯೋದು ತುಂಬಾ ಕಷ್ಟ, ಪರಭಾಷೆ ಅದು, ಪರಕೀಯ ಭಾಷೆ.
ಹ್ಮ್. ಅದು ಆಪ್ಷನಲ್ ಕೊಡ್ಬೋದಲ್ಲ ಮೇಡಮ್, ಇವ್ರು ಹಂಗೆ ಕೊಡ್ಬೇಕಂದ್ರೆ ಆಪ್ಷನಲ್ ಕೊಡ್ಬೋದು, ನೀವ್ ಹೇಳಿದಾಗ ಪ್ರೈವೇಟ್ ಆಗಿ ಕಲಿಬಹುದು. ಅದಕ್ಕೆ
ಹೆಂಗೋ ಒಂದ್ ಕಲಿಬೇಕನ್ನೋರು ಹೇಗೋ ಕಲಿತಾರೆ, ಹಿಂದಿ ಹಿಂದಿ ಸಿನಿಮಾಗಳು ನೋಡೇ ಕಲಿತಾರೆ, ಅದ್ ಬೇರೆ ಮಾತು.
ಹಾ ಹಾ ಹಾ
ನಾನೇನ್ ಹೇಳ್ತೀನಂದ್ರೆ ಆದ್ಯತೆ ಕನ್ನಡಕ್ ಮೊದಲಿರ್ಲಿ, ಆಮೇಲೆ ಅವ್ರು ಬೇಕಾದ್ರೆ ಅವ್ರಿಗೆ ಹಿಂದಿ ಬೇಕಾ, ಇಂಗ್ಲಿಷ್ ಬೇಡವಾ, ಹಿಂದಿನೇ ಕಲೀಲಿ,
ಹ್ಮ್. ಎರಡನೇ ಭಾಷೆಯಾಗಿ ಹಿಂದಿನೋ ಇಂಗ್ಲಿಷೋ ಯಾವ್ದೋ ಕಲಿತಾರೆ.
ಯಾವ್ದಾದ್ರು ಸರಿ ಯಾವ್ದಾದ್ರು ಸರಿ ಅಂತ ಮಾಡ್ಲಿ.
ಹಾ
ಅದ್ ನಿಜವಾಗಿ ಸರ್ಕಾರ ಮಾಡ್ಬೇಕಾಗಿರೋ ಕೆಲಸ ಅದೇ. ಕನ್ನಡ ಇಷ್ಟು ವರ್ಷ ಆಯ್ತು ಇದು ಬೇರೆ ಪ್ರಾಂತವಾಗಿ, ನಮ್ ಭಾಷಾವಾರು ಪ್ರಾಂತವಾಗಿ, ಈಗ ನೀವು ಹೋಗಿ ಹೋಗಿ ಕನ್ನಡನ ಮೂಲೆ ಗುಂಪು ಮಾಡುವಂತ ಮಾತಾಡ್ತಿರಲ್ಲ, ಅದು ಬಹಳ ನೋವಿನ ವಿಷಯ ಅಂತ ಅನ್ಸತ್ ನನಗೆ.
ಹ್ಮ್
ಮೊದಲ ಆದ್ಯತೆ ಕನ್ನಡನೇ ಇರ್ಬೇಕು. ಅವ್ರ ಮಾತೃಭಾಷೆಯವ್ರು ಇಲ್ಲಿ ಇರೋರೆಲ್ಲ ಅವ್ರ ಭಾಷೆ ಅವ್ರು ಕಲಿಯೋದಕ್ಕೆ ಅವ್ರ ರಾಜ್ಯದಲ್ಲಿ, ಅದು ಅವ್ರ ರಾಜ್ಯದಲ್ಲಿ ಅವ್ರ ಭಾಷೆಗೆ ಆದ್ಯತೆ ಇದ್ದೇ ಇರುತ್ತೆ.
ಹ್ಮ್ ಹ್ಮ್.
ನಮ್ಮ ರಾಜ್ಯದಲ್ಲೂ ಅದಕ್ಕೆ ಆದ್ಯತೆ ಕೊಟ್ಟು ನಾವೆಲ್ಲಿ ಹೋಗ್ಬೇಕು? ಇದು ಸರಿಯಲ್ಲ ನನಗನ್ಸೋ ಮಟ್ಟಿಗೆ.
ಈ ನವೆಂಬರ್ ಅಲ್ಲಿ ಸರ್ಕಾರ ಇದನ್ನ ಮತ್ತೆ ಚಿಂತನೆ ಮಾಡ್ಬೇಕು ಅಂತ ತಾವ್ ಹೇಳ್ತೀರಾ ಮೇಡಮ್?
ನಾವೆಲ್ಲ ಖಂಡಿತ ಮಾಡ್ಬೇಕು.
ನವೆಂಬರ್ ಈಗ ನಾವು ರಾಜ್ಯೋತ್ಸವ ಆಚರಣೆ ಮಾಡ್ತೀವಿ, ಇಂಥ ಸಂದರ್ಭದಲ್ಲಿ ಕೆಟ್ಟ ದುಷ್ಟ ಆಲೋಚನೆಗಳೆಲ್ಲ ಬರ್ತಾ ಇದಾವೆ ನಮಗೆ, ಇವನ್ನೆಲ್ಲ ಕೈ ಬಿಟ್ರೆ ಒಳ್ಳೇದಲ್ವಾ ಮೇಡಮ್?
ಈಗ ನವೆಂಬರ್ ಅಂದ್ರೇನೆ ಅದು ಬರೇ ಈ ಕಿರೀಟ ಹಾಕಿರೋ ದೇವತೆಗಳನ್ನ ಪೂಜಿಸೋದಲ್ಲ.
ಹಾ
ಚೆನ್ನಾಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಆ ನಾದ ಇದು ವಾದ್ಯ ಮೆರವಣಿಗೆ ಅದು ಮಾಡೋದಲ್ಲ. ವಿಚಾರ ಸಂಕಿರಣ ಇಡೀ ಅಲ್ಲಲ್ಲಿ ಮಾಸ್ಟರ್ಗಳು ಇದು ಕೇಳಿ, ಶಿಕ್ಷಕರು, ಬೇರೆ ಬೇರೆ ಇಲ್ಲ ಇದ್ರಲ್ಲಿರುವಂತರು ಕಲಾವಿದರು, ಅವ್ರದೆಲ್ಲ ಒಪಿನಿಯನ್ ಒಂದು ಸಂಗ್ರಹ ಮಾಡಿ, ಸಾರ ಸಂಗ್ರಹ ಮಾಡಿ, ಏನಂತಾರೆ ಜನ, ಏನಂತಾರೆ, ಅವ್ರ ಭಾವನೆಗಳೇನು, ಕನ್ನಡ ಅಂದ್ರೆ ಹೇಗ್ ಹಾಗಾದ್ರೆ, ಇದೆಲ್ಲವನ್ನ ಕೂಡ ನವೆಂಬರ್ ನಲ್ಲಿ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದೇ ನವೆಂಬರ್ ನಾವು ಭಾಷಾವಾರು ಪ್ರಾಂತ ಆದ್ಮೇಲೆ ನಾವು ಭಾಷೆಗೆ ಕೊಡುವಂತ ಮಾನ್ಯತೆನೇ ದೇವತೆ, ಕನ್ನಡ ದೇವತೆ, ಬೇರೆ ಯಾವ ದೇವತೆನೂ ಇಲ್ಲಿಲ್ಲ.
ಹ್ಮ್ ಹೌದು.
ಆದ್ರಿಂದ ನೋಡಿ, ಹಾಸನಾಂಬೆ ಅಂತಾರೆ, ಹಾಸನದ ಜನ ಅದನ್ನ ಹಾಸನಾಂಬೆ ಅಂತ ಅದನ್ನ ಇಟ್ಕೊಂಡು ಅಲ್ಲಿ ಮಾಡ್ತಿರ್ತಾರೆ.
ಹ್ಮ್.
ಆ ಜನಗಳದ್ದೇನ್ ಕಷ್ಟ ನೋಡಲ್ಲ. ಹೀಗೇನೆ ಇಲ್ಲಿ ನವೆಂಬರ್ ನಲ್ಲಿ ಆ ನಾಡ ದೇವತೆ ಅಂತೇಳಿ ಅದೇನೋ ಒಂದು
ಅಲ್ಲ, ಸಾಹಿತಿಗೆ ಹಣ ಬಿಡುಗಡೆ ಮಾಡಲ್ಲ, ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಆಚರಿಸ್ತೀವಿ ಅಂತ ಹೇಳ್ತಾರೆ.
ಆ ಸಾಹಿತ್ಯ
ಕನ್ನಡ ಸೇವೆ ಮಾಡಿದವ್ರಿಗೆ ಸಹಾಯ ಮಾಡಲ್ಲ.
ಅದನ್ನೇ ದೇವ್ರು ಅಂತ ನೀವ್ ಯಾಕೆ ತಿಳಿಬಾರ್ದು?
ಹ್ಮ್
ಅದನ್ನೇ ಕನ್ನಡಾಂಬೆಯ ಸೇವೆ ಅಂತ ಯಾಕೆ ತಿಳಿಬಾರ್ದು? ನೀವು ಮಾಡಿ ಸ್ವಲ್ಪ ಅದ್ದೂರಿಯಾಗಿ ನಾವು ಮಾಡಿದ್ರೆ ತಪ್ಪೇನಿಲ್ಲ. ರಾಜ್ಯೋತ್ಸವ ಎಲ್ರಿಗೂ ಯಾಕೆ ಮಾಡ್ತಿದೀವಿ ಅನ್ನೋದಕ್ ಮಾಡ್ಬೇಕು. ಆದ್ರೆ ಅದ್ರ ಅರ್ಥನೇ, ಮೂಲ ಅರ್ಥನೇ ಬಿಟ್ಟು ಯಾರು ನಿಜವಾದ ಕನ್ನಡಿಗನೋ, ಯಾರು ಕನ್ನಡಾಂಬೆ ಅಂತ ನಾವ್ ಹೇಳ್ತೀವೋ ಆ ಮನುಷ್ಯನ ಅಂಶನೋ, ಆ ದೇವತೆಯ ಅಂಶನೋ, ಆ ಕನ್ನಡಾಂಬೆ ಅಂಶ ಇರ್ತಾನಲ್ಲ ಅಂಥವ್ನಿಗೆ ಸಾಯಕ್ ಬಿಟ್ಟು ನಾವು ಬೇರೆ ರೀತಿಯಲ್ಲಿ ಮಾಡ್ತೀವಲ್ಲ, ಇದೆಷ್ಟು ಬೋಗಸ್ ಅಲ್ವಾ ಇದು?
ಹ್ಮ್
ಇಂಥ ಭ್ರಮೆಯಿಂದ ನಾವು ಹೊರಗ್ ಬರ್ಬೇಕಾಗಿದೆ. ನಮ್ಮ ಪೂಜೆ ಪುನಸ್ಕಾರಗಳು, ನಮ್ಮ ವೈಭವ, ನಮ್ಮ ಏನೆಲ್ಲ ಆಡಂಬರದ ಇದು ವಿದ್ಯಮಾನಗಳಿದಾವಲ್ಲ, ಅವೆಲ್ಲವನ್ನ ನಾವು ಉಪಯುಕ್ತವಾದಂತಹ ದಿಕ್ಕಿನಲ್ಲಿ ಹರಿಸ್ಬೇಕದ್ನ ಹಣನ ಉಪಯುಕ್ತವಾದಂತಹದ್ ರೀತಿಯಲ್ಲಿ. ಯಾವುದೋ ಒಂದು ಸ್ಮಾರಕ ಮಾಡಕ್ ನೀವು ಕೋಟಿ ಕೋಟಿ ಖರ್ಚು ಮಾಡ್ತೀರಾ, ಯಾರೋ ಒಬ್ಬನ ಮನವೊಲ್ಸಕ್ ಏನೋ ಮಾಡ್ತೀರಾ. ಆದ್ರೆ ನಿಜವಾಗಿ ನೊಂದಂತ ಜೀವಿಗೆ ಇವತ್ತು ಆ ಕನ್ನಡಿಗನಿಗೆ ಮಾಡೋ ಸೇವೆನೇ ಕನ್ನಡಾಂಬೆ ಸೇವೆ ಅಂತ ಯಾಕೆ ಭಾವಿಸೋದಿಲ್ಲ ನೀವು? ಅದು ನನ್ನ ಪ್ರಶ್ನೆ ಆಗಿದೆ. ಆದ್ರಿಂದ ಇವತ್ತು ಕನ್ನಡ ಪ್ರಥಮ ಭಾಷೆ ಆಗ್ಬೇಕು. ಆಮೇಲಿಂದ ನೀವು ಬೇರೆ ಭಾಷೆ ಎಷ್ಟು ಬೇಕಾದ್ರೂ ಅವರು ಅನುಕೂಲ ಇರೋರು ಕಲ್ತ್ಕೊಳ್ತಾರೆ, ಆಸಕ್ತಿ ಇರೋರು ಕಲಿತಾರೆ. ನಾನು ಹಿಂದಿ ನಾನು ಇದ್ರಲ್ಲಿ ಬೇರೆ ಕಡೆ ಕಲ್ತೆ, ಇವತ್ತು ನನಗೆ ಬಹಳ ಉಪಯೋಗ ಆಗ್ತಾ ಇದೆ ಅದು. ಅವ್ರು ಕಲಿಯೋರಿಗೆ ಇರತ್ತೆ, ನಾನ್ ತಮಿಳ್ ಕಲಿಬೇಕಾ, ಜಪಾನ್, ನಮ್ಮ ಮೊಮ್ಮಗಳೊಬ್ಳು ಜಪಾನಿ ಕಲ್ತಿದ್ದಾಳೆ, ಎಷ್ಟು ಉಪಯುಕ್ತವಾದಂತ ಒಂದು ಪೋಸ್ಟ್ ಸಿಕ್ಕಿದೆ ಅಂದ್ರೆ ಆ ಜಪಾನಿ ಭಾಷೆ, ಅದು ಅವ್ರಿಷ್ಟ ಅದು. ಹಾಗಂತ ನೀವು ಕನ್ನಡನ ಕೈ ಬಿಡ್ತೀರಾ? ನಿಮ್ ನಿಮ್ಮ ಮಕ್ಕಳಿಗೆ, ನಿಮ್ ನಿಮ್ಮ ನೆರೆಹೊರೆಯವರಿಗೆ ನೀವು ಎಲ್ಲಾ ಭಾಷೆ ಎಲ್ಲಾ ಕೂಡ ಜ್ಞಾನದ ಬಾಗಿಲದು. ನಾವು ಯಾವ ಭಾಷೆಯಲ್ಲೂ ತಿರಸ್ಕಾರ ಮಾಡಲ್ಲ, ಎಲ್ಲಾ ಭಾಷೆಯು ಜ್ಞಾನದ ಒಂದು ಬಾಗಿಲು. ಆದ್ರೆ ಆ ಫಸ್ಟ್
ಕನ್ನಡನ ನಮ್ಮೂರಲ್ಲಿ ನಾವೇ ಕಲಿಬೇಕು ಮೊದ್ಲು, ಅದಕ್ಕೆ ಅವಕಾಶ ಇರ್ಬೇಕು.
ನೀವ್ ಯಾರೋ ಕಲೀರಿ, ನಾವು ನಿಮಗೆಲ್ಲ ಅವಕಾಶ ಕೊಡ್ತೀವಿ ಅನ್ನೋದಿದೆಯಲ್ಲ, ಅದಲ್ಲ. ನಾವು ಕಲಿತೀವಿ, ಕಲಿಸ್ತೀವಿ ನಮ್ ಭಾಷೆ, ಆಮೇಲಿಂದ ಎಲ್ಲರೂ ಕಲೀರಿ. ಇದು ಆಗ್ಬೇಕು ಸರ್ಕಾರದ ಧೋರಣೆ, ಇದಾಗ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. ದಯವಿಟ್ಟು ಇನ್ನು ಎರಡು ವಿಷಯದಲ್ಲಿಯೂ ಕೂಡ ಸರ್ಕಾರ ಒಂದಿಷ್ಟು ಉದಾರ ಭಾವನವನ್ನ ತೋರಿಸ್ಬೇಕಾಗತ್ತೆ. ಯಾಕೆಂದ್ರೆ ಅಲ್ಲಿ ಚಿಂತಕರಿದ್ದಾರೆ. ಮೊದಲನೇದು ಕನ್ನಡಕ್ಕೆ ಆದ್ಯತೆ ಕೊಡುವಂತದ್ರ ಕಡೆ ದಯವಿಟ್ಟು ಗಮನ ಹರಿಸಬೇಕು. ಎರಡನೇದಾಗಿ ಬಡ ಸಾಹಿತಿಗಳು, ಅವರು ಹಣ ಮಾಡಿರೋದಿಲ್ಲ, ಅವರು ಹೆಸರು ಮಾಡಿರ್ತಾರೆ, ಅವರು ದೇಶ ನಾಡಿಗಾಗಿ ದುಡ್ದಿರ್ತಾರೆ, ಅಂಥವ್ರ ಕಡೆ ತಾವು ಗಮನ ಕೊಡಿ. ಶ್ರೀಮಂತನ್ ಬಿಡಿ, ಅವ್ರು ಮಾಡ್ಕೋತಾರೆ, ಅವ್ರಿಗೆ ನೀವೇನು ಕೊಡೋದ್ ಬೇಕಾಗಿಲ್ಲ, ಅವರೇ ನಿಮಗೆ ಕೊಡ್ತಾರೆ ಸಮಯ ಬಿದ್ರೆ. ಆದ್ರಿಂದ ಆ ತರದಲ್ಲಿ ನಾವು ಜನ ಸಮಾಜವನ್ನ ಗುರುಸೋದನ್ನ ಪ್ರಾರಂಭ ಮಾಡ್ಬೇಕಾಗತ್ತೆ. ಇದು ಅಂತ ಒಂದು ಪದ್ಧತಿ ಪ್ರಾರಂಭ ಆಗ್ಲಿ ಅಂತ ನಾನು ಬಯಸ್ತೀನಿ. ನಮಸ್ಕಾರ.
ನಮಸ್ಕಾರ ಮೇಡಮ್, thank you. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.